ಸರಿಗಮಪದ ಇದುವರೆಗಿನ ಬೆಸ್ಟ್ ಕಂಟೆಸ್ಟೆಂಟ್ ಅಂದ್ರೆ ಅದು ದ್ಯಾಮೇಶ್ ಅವರ. ಈ ದ್ಯಾಮೇಶ್ ಅವರು ಒಬ್ರು ಅನಾಥರ, ಅಂದ್ರೆ ಯಾವುದೇ ರೀತಿ ಅಪ್ಪ ಇಲ್ಲ, ಅವ್ವ ಇಲ್ಲ, ಅಕ್ಕ ತಮ್ಮ ಅನ್ನೋ ಯಾವುದೇ ರಿಲೇಷನ್ ಆಗಲಿ ಇವ್ರಿಗಿಲ್ಲ. ಇವರ ಹೂವಿನ ವ್ಯಾಪಾರ ಮಾಡ್ಕೊಂತ ತಮ್ಮ ಜೀವನ ಸಾಗಿಸಿ ಇಂದ ಸರಿಗಮಪದೊಳಗೆ ನಿಂತ ಯಾರ ಹೊಲ ಯಾರ ಮನಿ ಅಂತೇಳಿ ಒಂದು ಸಾಂಗ್ ಹಾಡ್ತಾರ. ಈ ಸಾಂಗ್ ಕೇಳಿದ ತಕ್ಷಣ ವಿ ಪಿ ಸರ ಮತ್ತು ಅರ್ಜುನ್ ಜನ್ಯ ಎಲ್ಲರೂ ಇವ್ರನ್ನ ಸೆಲೆಕ್ಟ್ ಮಾಡ್ರು. ಇವತ್ತು ಇವರು ಸೆಲೆಕ್ಟ್ ಆಗಿದಾರು. ಇಂಥವ್ರಿಗೆ ಆ್ಯಕ್ಚುಲ್ ಆಗಿ ಸರಿಗಮಪ ಅನ್ನೋ ಒಂದು ವೇದಿಕೆ ಇಂಥವ್ರಿಗೋಸ್ಕರ ಐತದ. ಇಂಥವ್ರಿಗೆ ನಮ್ಮ ಸಪೋರ್ಟ್ ಯಾವತ್ತೂ ಇರಲಿ. ದ್ಯಾಮೇಶ್ ಅವ್ರ ಹಾಡು ಕೇಳಿದ ತಕ್ಷಣ ವಿ ಪಿ ಸರ್ ಅವರು ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ರು. ಆ ಬಳಿಕ ಅರ್ಜುನ್ ಜನ್ಯ ಅದು ಸೆಲೆಕ್ಟ್ ಮಾಡ್ರು. ಇವ್ರ ಸಾಂಗ್ ಎಷ್ಟು ಮಸ್ತ್ ಹಾಡಿರಲ್ಲ, ಇವ್ರ ಸಾಂಗ್ ಕೇಳಿದ ತಕ್ಷಣ ಎಲ್ಲರಿಗೂ ಒಂಥರ ಹುರುಪ್ ಬಂತು. ಮತ್ತು ಇವ್ರ ಲೈಫ್ ಸ್ಟೋರಿ ಕೇಳ ಅಂತಲೇ ಎಲ್ಲರಿಗೂ ಇನ್ಸ್ಪಿರೇಷನ್ ಆಕೈತಿ ಅಂತ ಲೈಫ್ ಸ್ಟೋರಿ ಇವ್ರದ. ಯಾಕಂದ್ರೆ ಒಬ್ಬ ಹೂವು ಮಾರುವಂಥ ವ್ಯಕ್ತಿ ಇವತ್ತು ಸರಿಗಮಪ ಅನ್ನೋ ಒಂದು ದೊಡ್ಡ ವೇದಿಕೆಗೆ ಬಂದು ಹಾಡು ಹಾಡ್ತಾನಂದ್ರೆ ಅದರಂಥ ಒಂದು ದೊಡ್ಡ ಇದು ಯಾವುದೂ ಅಲ್ಲ. ಅವ್ರ ಲೈಫ್ ಒಳಗಿನ ದೊಡ್ಡ ಯಶಸ್ಸು ಅಂದ್ರೆ ಇದು. ಅಂಥವ್ರಿಗೆ ನಾವು ಸಪೋರ್ಟ್ ಮಾಡೋನು. ಅದನ್ನು ಬಿಟ್ಟು ಬೇರೆ ಯಾರಿಗೂ ಎಂತೆಂಥವ್ರು ರಾಜಕಾರಣಿಗೆ ಸಪೋರ್ಟ್ ಮಾಡ್ನ್ಯಾ ಅವ್ರಿಗೆ ಸಪೋರ್ಟ್ ಮಾಡ್ನ್ಯಾ ಮಾಡೋದು ಬಿಟ್ಟು ಇಂಥ ಯಾವುದೋ ಒಬ್ಬ ಅನಾಥ ಇವ್ರ ಇಂಥವ್ರಿಗೆ ಸಪೋರ್ಟ್ ಮಾಡ್ರೆ ಒಂದು ಏನಾರ ಸಿಕ್ಕರ ಸಿಗ್ತೈತಿ. ಇವ್ರ ಲೈಫ್ ಮುಂದೆ ಚೆನ್ನಾಗಿರ್ಲಿ ಅಂತ ಹರ್ಸುನು. ಮತ್ತು ಇವ್ರಿಗೆ ನಮ್ಮ ಸಪೋರ್ಟ್ ಎಂದೆಂದೂ ಇರ್ತೈತಿ. ನಮ್ಮ ಕಡೆಯಿಂದ ಏನಾಕೈತ್ಲ ಹೆಲ್ಪ್ ಇವ್ರಿಗೆ ಮಾಡೋನು. ಮತ್ತು ಇವ್ರಿಗೆ ಸಪೋರ್ಟ್ ಮಾಡ್ರನ ಇಂಥವ್ರಿಗೆ ಸಪೋರ್ಟ್ ಮಾಡ್ರನ ಆ್ಯಕ್ಚುಲಾಗಿ ಒಂದು ಮಾನವೀಯತೆ ಅನ್ಬೋದು. ಇಂಥವ್ರಿಗೆ ಸಪೋರ್ಟ್ ಮಾಡ್ಕೊತ ಹೋಗೋನು. ಮತ್ತು ಇವರು ಉತ್ತರ ಕರ್ನಾಟಕದವ್ರು ಅಂತ ಹೇಳಕ್ಕೆ ಒಂದು ಹೆಮ್ಮೆ ಅಂದ್ರೆ ಹೇಳ್ಬೋದು. ಉತ್ತರ ಕರ್ನಾಟಕದ ಹುಲಿ ಬಾಳು ಬೆಳಗುಂದಿ ಅವರು ಕೂಡ ಸೆಲೆಕ್ಟ್ ಆಗಿರು. ಮತ್ತು ಇನ್ನೊಬ್ಬ ಉತ್ತರ ಕರ್ನಾಟಕದ ಹುಲಿ ನಮ್ಮ ದ್ಯಾಮೇಶ್ ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಇವರಿಬ್ಬರಿಗೂ ಸಪೋರ್ಟ್ ಮಾಡೋನು, ಯಾವತ್ತೂ ಇವರಿಬ್ಬರನ್ನ ಬಿಟ್ಟು ಕೊಡೋದು ಬೇಡ. ಒಂದು ಲೆಕ್ಕದಲ್ಲೇ ನೋಡ್ರೆ ಬಾಳು ಬೆಳಗುಂದಿ ಅವರಿಗೆ ಅಪ್ಪ ಅಮ್ಮ ಅದಾರ ಅದಾರು, ಆದ್ರೆ ದ್ಯಾಮೇಶ್ ಅವ್ರಿಗೆ ಯಾರೂ ಇಲ್ಲ. ಇವ್ರಿಗೆ ಎಲ್ಲ ಥರದಿಂದ ಎಲ್ಲರೂ ಪ್ರೇಕ್ಷಕರಿಗೆ ಇವ್ರಿಗೆಲ್ಲ ಅಂತೇಳಿ ಅಂತಾರವ್ರ. ಮತ್ತು ವಿ ಪಿ ಸರ ಮತ್ತು ಅನುಶ್ರೀ ಇವ್ರು ನಿಮ್ಮ ಜೋಡಿ ಯಾಕೆ ಬ ಯಾರು ಬಂದಿಲ್ಲ ಅಂದಾಗ, ನಮ್ಮ ನಾವು ಬನಾತ ನಂಗೆ ಯಾರೂ ಇಲ್ಲ ಅಂದಾಗ ಒಂದು ಕ್ಷಣ ಮೈ ಒಂದು ರೋಮಾಂಚನ ಆಕೈತಿ. ಇಂಥ ವಿಷಯ ಕೇರ ಇಂಥವ್ರಿಗೆ ಸಪೋರ್ಟ್ ಮಾಡೋನು. ದ್ಯಾಮೇಶ್ ಅವ್ರನ್ನ ಬಿಟ್ಟು ಕೊಡೋದು ಬೇಡ. ಮತ್ತು ದ್ಯಾಮೇಶ್ ಅವರ ನಾವು ನಿಮ್ಮ ಜೋಡಿ ಇದ್ದೇ ಇರ್ತೀವಿ. ಇದೇ ಥರದ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ಇಂಥವ್ರಿಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.